ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಬೆಂಗಳೂರಿನ ಜ್ಞಾನಭಾರತಿ ಬೆಂಗಳೂರು ಯೂನಿವರ್ಸಿಟಿ ಒಂದು ಕ್ಯಾಂಪಸ್ ರಸ್ತೆ ಬಳಿ ಇದೆ ನೋಡಿ. ಇದೊಂದು ಬ್ರಿಡ್ಜ್ ಇದೆ, ನಿಮಗೆ ಕಾಣ್ತಾ ಇದೆ. ಇಲ್ಲಿ ಹರ್ಕೊಂಡು ಹೋಗ್ತಾ ಇದೆಯಲ್ಲ, ಇದು ಕೆಂಗೇರಿ ಮೋರಿಗೆ ಹೋಗಿ ಜಾಯ್ನ್ ಆಗುತ್ತೆ. ವೃಷಭಾವತಿ ನದಿಯನ್ನು ಹೆಸರಿಂದನೂ ಕೂಡ ಕರೀತಾರೆ. ಸ್ನೇಹಿತರೆ, ಈ ಒಂದು ಕೊಳಚೆ ನೀರಿಂದ ಎಷ್ಟೆಷ್ಟು ಸೈಡ್ ಎಫೆಕ್ಟ್ಸ್ ಆಗ್ತಾ ಇದೆ, ಜನಗಳಿಗೆ ಯಾವ್ಯಾವ ರೀತಿ ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ, ಮತ್ತೆ ಈ ನೀರಿಂದ ಸಾಕಷ್ಟು ಬೆಳೆಗಳನ್ನು ಬೆಳೀತಾ ಇದ್ದಾರೆ, ಮತ್ತೆ ಈ ನೀರು ಕನಕಪುರ ಬಳಿ ಇರುವಂಥ ಒಂದು ಡ್ಯಾಮ್ ಬಳಿ ತಲುಪುತ್ತೆ, ಅಲ್ಲಿಗೂ ಕೂಡ ಹೋಗ್ತೀನಿ. ಈ ನೀರಿನ ಗುಣಮಟ್ಟದನ್ನು ಕೂಡ ಒಂದು TDS ಮೀಟರಿಂದ ಚೆಕ್ ಮಾಡಿ ತೋರಿಸ್ತೀನಿ. ಮಿಸ್ ಮಾಡ್ದಾನೆ ಕಡೆ ತನಕ ನೋಡಿ. ಸ್ನೇಹಿತರೆ ನೋಡಿ, ನಾನು ಬೆಂಗಳೂರಿನ ಯೂನಿವರ್ಸಿಟಿ ಕ್ಯಾಂಪಸ್ ರೋಡಿಂದ ಇಲ್ಲಿಗೆ ಸುಮಾರು ಒಂದು 25 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿಕೊಂಡು ಬೆಂಗಳೂರು ಮೈಸೂರು ರಾಜ್ಯ ಹೆದ್ದಾರಿಯಿಂದ ಬೈರಮಂಗಲದ ಕಡೆಗೆ ಪ್ರಯಾಣ ಬೆಳೆಸಿದ್ದೀನಿ. ನೋಡಿ, ಇದು ಬೈರಮಂಗಲ ಕೆರೆ. ಇದನ್ನು ವೃಷಭಾವತಿ ರಿಸರ್ವಾಯರ್ ಅಂತಲೂ ಕೂಡ ಗೂಗಲಲ್ಲಿ ತೋರಿಸುತ್ತೇನೆ, ಬೇಕಾದ್ರೆ ನೀವು ನೋಡಿ, ಗೂಗಲ್ ಮ್ಯಾಪಲ್ಲಿ ನೋಡಿ. ನೋಡಿ, ಇಲ್ಲಿ ಬೆಂಗಳೂರಿನ ಎಲ್ಲ ಕೆಂಗೇರಿ ಮೋರಿ ನೀರು ಬಂದು ಈ ಒಂದು ಬೈರಮಂಗಲದ ಕೆರೆಗೆ ಬರುತ್ತೆ. ನೋಡಿ, ಇಲ್ಲಿ ಒಂದಷ್ಟು ಹಸುಗಳು ಈ ಒಂದು ಕೊಳಚೆ ನೀರಲ್ಲಿರುವಂಥ ಆಹಾರನ ಪದಾರ್ಥನ ತಿಂತಾ ಇದೆ. ಆ ಹಾಲು ಕುಡಿಯುವಂಥವ್ರು ಅದು ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ. ನೋಡಿ, ಹಸುಗಳು ಸ್ವಚ್ಛಂದವಾಗಿ ಈ ಕೊಳಚೆ ನೀರಲ್ಲಿರುವಂಥ ಕೆಲವೊಂದು ಕೆಟ್ಟ ಆಹಾರ ಪದಾರ್ಥಗಳನ್ನ ಮೇಯ್ತಾ ಇದೆ ನೋಡಿ. ಬೆಂಗಳೂರಿನ ಈ ಕೊಳಚೆ ನೀರು ಎಲ್ಲ ದಿಕ್ಕುಗಳಿಂದನೂ, ಏನು ಬೆಂಗಳೂರಿನ ಪಶ್ಚಿಮ ಭಾಗ ಮತ್ತು ಬೆಂಗಳೂರಿನ ಹೃದಯ ಭಾಗ ಮತ್ತು ಈ ಕಡೆ ಕಾಮಾಕ್ಷಿ ಪಾಳ್ಯ, ಈ ಕಡೆ ಈ ರೀತಿ ಈ ಎಲ್ಲ ದಿಕ್ಕುಗಳಿಂದ ನೀರು ಹರ್ಕೊಂಡು ಬಂದು ಅಂತಿಮವಾಗಿ ಈ ಕೆರೆಯಲ್ಲಿ ಬಂದು ಸ್ಟೋರ್ ಆಗುತ್ತೆ. ಈ ಕೆರೆಯಿಂದ ಮುಂದಕ್ಕೆ ಇದು ಕನಕಪುರ ಮಾರ್ಗ ಸಂಚರಿಸಿ ಹಾರೋಬೆಲೆ ಡ್ಯಾಮ್ಗೆ ಹೋಗುತ್ತೆ. ಬನ್ನಿ, ನಿಮಗೆ ಹಾರೋಬೆಲೆ ಡ್ಯಾಮ್ದು ಒಂದು ವಿಶೇಷವಾದಂಥ ಕುತೂಹಲವಂಥ ವಿಚಾರನ ಅಲ್ಲಿ ನಿಮಗೆ ಅಲ್ಲೇ ಪ್ರಸ್ತುತಪಡಿಸ್ತೀನಿ.
ಸ್ನೇಹಿತರೆ ನೋಡಿ, ಬೆಂಗಳೂರು ರಾಜಧಾನಿಯಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ ಈ ಒಂದು ಅರ್ಕಾವತಿ ನದಿ. ಇದಕ್ಕೆ ಹಾರೋಬೆಲೆ ಡ್ಯಾಮ್ ಅಂತಲೂ ಕೂಡ ಕರೀತಾರೆ. ನೋಡಿ, ಬೆಂಗಳೂರು ಕೆಂಗೇರಿ ಮೋರಿ ನೀರೆಲ್ಲ ಬಂದು ಅಂತಿಮವಾಗಿ ಈ ಜಾಗದಲ್ಲಿ ಬಂದು ಸೇರಿಕೊಳ್ಳುತ್ತೆ. ಈ ನೀರು ಎಷ್ಟು ಕಲುಷಿತವಾಗಿದೆ ಅಂತಂದರೆ, ನಾನು ಒಂದೆರಡು ಮೂರು ಬಾರಿ ಇದನ್ನು ಮುಟ್ಟಿದಾಗ ಕೂಡ ನನಗೆ ಬಿಸಿಲಿನ ಒಂದು ಕಾರಣಕ್ಕೋಸ್ಕರ ಒಂದಷ್ಟು ಬೊಬ್ಬೆ ಬಂತು. ಆ ಕಾರಣಕ್ಕೋಸ್ಕರ ನಾನು ಆ ನೀರನ್ನು ಸಂಗ್ರಹಿಸಿ ಅದನ್ನು ನೀರನ್ನ ಟೆಸ್ಟ್ ಮಾಡೋಕ್ಕೂ ಹೋಗಲಿಲ್ಲ. ಆ ಮಟ್ಟಕ್ಕೆ ನೀರು ಇಲ್ಲಿ ಕಲುಷಿತವಾಗಿದೆ ಮತ್ತು ಇದರಲ್ಲಿ ವಿಷಕಾರಿ ಅಂಶಗಳಿವೆ. ಸ್ನೇಹಿತರೆ, ಈ ಮೇ ತಿಂಗಳ 6ನೇ ತಾರೀಕು ನಾನು ವಿಡಿಯೋ ಮಾಡ್ತಿದ್ದೇನೆ ನೋಡಿ. ಈ ಒಂದು ಬಿರು ಬಿಸಿಲಲ್ಲಿ ಇಲ್ಲಿ ಬಂದು ವಿಡಿಯೋ ಮಾಡಲಿಕ್ಕೆ ಏನು ಕಾರಣ ಅಂತಂದರೆ ನೋಡಿ, ಈ ಒಂದು ಹಾರೋಬೆಲೆ ಡ್ಯಾಮ್ ಅಥವಾ ಅರ್ಕಾವತಿ ರಿಸರ್ವಾಯರ್ ಇದೆಯಲ್ಲ, ಈ ಒಂದು ಡ್ಯಾಮಲ್ಲಿ ಮೀನುಗಾರಿಕೆ ಮಾಡ್ತಾರೆ. ಇಲ್ಲಿ ಟೈಗರ್ ಜಿಲೇಬಿ ಅಂತ ಕರ್ಸ್ಕೊಳ್ಳುವಂಥ ಒಂದು ಮೀನಿನ ಒಂದು ತಳಿ ಇದೆ. ಈ ಮೀನಿದೆಯಲ್ಲ, ಇದು ಇಲ್ಲಿ ಮೀನು ಹಿಡಿದು ಮಳವಳ್ಳಿ, ಮಂಡ್ಯ, ಚಾಮರಾಜನಗರ, ಕೊಳ್ಳೇಗಾಲ, ಕನಕಪುರ, ರಾಮನಗರ, ಚನ್ನಪಟ್ಟಣ, ಬೆಂಗಳೂರು ಈ ಎಲ್ಲ ಭಾಗಗಳಿಗೂ ಇಲ್ಲಿಂದ ಮೀನು ಸರಬರಾಜಾಗುತ್ತೆ. ಆ ಮೀನು ತಿಂದಂಥ ಜನಗಳಿಗೆ ಕ್ಯಾನ್ಸರ್ ರೋಗ ಬರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯಮಾಡಿ ನೀವು ಯಾರೇ ಆದರೂ ಮೀನು ತಿನ್ನಬೇಕಾದ್ರೆ ಒಂದು ಕ್ರಾಸ್ ಚೆಕ್ ಮಾಡಿ ಆ ಮೀನು ಎಲ್ಲಿಂದ ತರ್ತಾ ಇದ್ದಾರೆ ಅಂತ. ಈ ಒಂದು ಕೆಂಗೇರಿ ಮೋರಿ ನೀರು ಬಂದು ಇಲ್ಲಿ ಆಲ್ಟಾಗಿದೆ. ಆ ಒಂದು ಜಾಗದಲ್ಲಿ ಅಭಿವೃದ್ಧಿಯಾಗಿರುವಂಥ ಮೀನುಗಳು ತಿಂದಾಗ ಸಹಜವಾಗಿ ಕ್ಯಾನ್ಸರ್ ಬಂದೇ ಬರುತ್ತೆ. ಏನಕ್ಕೆ ಅಂತಂದರೆ ತುಂಬ ವಿಷಕಾರಿಯಾದಂಥ ನೀರಿದೆ ಅಂತ ಸಾಕಷ್ಟು ಸಂಶೋಧನೆಗಳಾಗಿವೆ, ಸಾಕಷ್ಟು ನೀರನ್ನ ಟೆಸ್ಟ್ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಭಾಗದಿಂದ ಬರುವಂಥ ಮೀನುಗಳ ಅಲ್ವಾ ಅಂತ ಒಂದು ಕ್ರಾಸ್ ಚೆಕ್ ಮಾಡಿ ಮೀನು ತಿನ್ನಿ. ನಮ್ಮ ದೇಶದ ಬಹುಪಾಲು ಮಹಾನಗರಗಳಿಂದ ಸಾಕಷ್ಟು ನದಿಗಳು ಹಾಳಾಗಿವೆ, ಸಾಕಷ್ಟು ನದಿಗಳು ತುಂಬ ಕಲುಷಿತವಾಗಿದೆ. ಇದಕ್ಕೆ ಒಂದು ಪರಿಹಾರ ಏನು ಅಂತಂದರೆ, ನಾನೊಂದು ವಿಚಾರ ಹೇಳ್ತೀನಿ ಕೇಳಿ. ಲಂಡನಲ್ಲಿ ಥೇಮ್ಸ್ ನದಿ ಇದೆ ನೋಡಿ, ಆ ನದಿ ಮೇಲೆ ನಿಂತ್ಕೊಂಡು ನೀವು ಕೆಳಗಡೆ ನೋಡಿದ್ರೆ ನೆಲ ಕಾಣುತ್ತೆ, ಅಷ್ಟು ನೀರು ಪರಿಶುದ್ಧವಾಗಿರುತ್ತೆ. ಅದಕ್ಕೇನು ಕಾರಣ ಅಂತಂದರೆ, ಲಂಡನ್ ಮಹಾನಗರದಲ್ಲಿ ಯಾವುದೇ ಮನೆಯಿಂದ ಎರಡು ಪೈಪನ್ನ ಅಳವಡಿಸಿರ್ತಾರೆ. ಅಂದರೆ ಒಂದು ನಮ್ಮ ಮಲ ಮೂತ್ರ ಹೋಗೋದೇ ಒಂದು ಪೈಪಲ್ಲಿ ಹೋಗುತ್ತೆ, ಮತ್ತು ಇನ್ನೊಂದು ಪಾತ್ರೆ ಮತ್ತು ಬಟ್ಟೆ ಒಗೆಯುವಂಥ ನೀರು, ಸ್ನಾನ ಮಾಡಿದಂಥ ನೀರು ಒಂದು ಪೈಪಲ್ಲಿ ಹೋಗುತ್ತೆ. ಆ ರೀತಿ ಒಂದು ವ್ಯವಸ್ಥೆನ ಅಲ್ಲಿ ಮಾಡ್ಕೊಂಡಿದ್ದಾರೆ. ಆ ಒಂದು ಲಂಡನ್ ನಗರದಲ್ಲಿ ಏನು ಮಾಡ್ತಾರೆ ಅಂತಂದರೆ, ಎರಡೂ ನೀರನ್ನು ಶುದ್ಧೀಕರಿಸಿ ಪಾತ್ರೆ ಮತ್ತು ಬಟ್ಟೆ ಒಗೆದ ನೀರು, ಸ್ನಾನ ಮಾಡಿದ ನೀರನ್ನು ಮತ್ತೆ ಅದನ್ನು ರೀಯೂಸ್ ಮಾಡೋಕ್ಕೆ ಮತ್ತೆ ಮನೆಗಳಿಗೆ ಕಳಿಸ್ಕೊಡ್ತಾರೆ. ಆದರೆ ಮಲಮೂತ್ರ ವಿಸರ್ಜನೆ ಮಾಡಿದಂಥ ನೀರನ್ನು ಶುದ್ಧೀಕರಿಸಿ ಆಮೇಲೆ ನದಿಗೆ ಬಿಡ್ತಾರೆ. ಆ ಕಾರಣಕ್ಕೋಸ್ಕರ ಲಂಡನ್ ನಗರದಲ್ಲಿರುವಂಥ ಥೇಮ್ಸ್ ನದಿ ಅಷ್ಟು ಸ್ವಚ್ಛವಾಗಿದೆ. ಇದೇ ಒಂದು ಪದ್ಧತಿನ ಭಾರತ ದೇಶದಲ್ಲಿ ಎಲ್ಲರೂ ಅಳವಡಿಸ್ಕೊಂಡ್ರೆ ನಿಜಕ್ಕೂ ಚೆನ್ನಾಗಿರುತ್ತೆ. ಆದರೆ ಇದಕ್ಕೆ ರಾಜಕೀಯ ಇಚ್ಛಾಶಕ್ತಿ ಇರುವಂಥ ನಾಯಕರುಗಳು ಬೇಕು. ಅದರಲ್ಲೂ ಇವತ್ತಿರುವಂಥ ಒಂದು ಕರಪ್ಟೆಡ್ ರಾಜಕೀಯ ನಾಯಕರು ಯಾವುದೇ ಕಾರಣಕ್ಕೂ ಇಂಥ ಒಂದು ಯೋಜನೆನ ಮಾಡಲಿಕ್ಕೆ ಅವ್ರಿಗೆ ಮನಸ್ಸು ಬರಲ್ಲ, ಅದ್ರ ಬಗ್ಗೆ ಅವ್ರಿಗೆ ನಾಲೆಡ್ಜು ಇಲ್ಲ. ಏನು 2025ನೇ ಇಸ್ವಿಲಿದ್ದೀವಿ ಈಗ ನಾವು. ಹೊಸ ತಲೆಮಾರಿನ ನಾಯಕರುಗಳು ಹುಟ್ಟು ಬರಬೇಕು, ವಿದ್ಯಾವಂತರು ಹುಟ್ಟು ಬರಬೇಕು. ಆವಾಗ ಮಾತ್ರ ಈ ದೇಶದಲ್ಲಿ ಒಂದು ದೊಡ್ಡ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗೋದು. ನೋಡಿ ನೋಡಿ, ನಾವು ಮಳವಳ್ಳಿ ತಾಲೂಕಿಂದ ಬೆಂಗಳೂರಿಗೆ ಲಕ್ಷ ಲಕ್ಷಗಟ್ಟಲೆ ಒಂದು ನೀರು, ಕ್ಯೂಸೆಕ್ಸ್ ಗಟ್ಟಲೆ ನೀರನ್ನು ನಾವು ಬೆಂಗಳೂರಿಗೆ ಕೊಡ್ತೀವಿ. ಅವರು ಅಲ್ಲಿ ಅದನ್ನು ಬಳಸಿ ಅದನ್ನು ಶುದ್ಧೀಕರಿಸ್ದೇನೆ, ಅದನ್ನು ಸರಿಯಾಗಿ ಒಂದು ಟ್ರೀಟ್ ಮಾಡ್ದೇ ತಗೊಬಂದು ವಾಪಸ್ ನೋಡಿ, ಈ ಕಾವೇರಿ ನದಿ, ಈ ಒಂದು ನೀರು ಬಂದು ಇಲ್ಲಿಂದ ಹೋಗಿ ಅದು ಕಾವೇರಿ ನದಿಗೆ ಸೇರಿಕೊಳ್ಳುತ್ತೆ. ಅಂದರೆ ಒಂದು ನದಿ ಬೆಂಗಳೂರಿಗೆ ಜೀವನಾಡಿಯಾಗಿದೆ. ಅಲ್ಲಿಗೆ ಕುಡಿಯೋ ಜನಗಳಿಗೆ ನೀರು ಕೊಡ್ತದೆ. ಆದರೆ ಅದೇ ನೀರನ್ನು ಅವರು ಎಲ್ಲನೂ ಹಾಳು ಮಾಡಿ ಮತ್ತೆ ಕಾವೇರಿ ನದಿಗೆ ಕೊಡ್ತಾರೆ. ಪ್ರಕೃತಿ ಎಲ್ಲ ಒಳ್ಳೇದು ಕೊಡುತ್ತೆ, ಆದರೆ ಮನುಷ್ಯ ಮಾತ್ರ ಕೆಟ್ಟದೇ ಕೊಡ್ತಾ ಇದ್ದಾನೆ. ಇದೆಲ್ಲ ಬದಲಾಗಬೇಕು ಅಂತಂದರೆ ನಮ್ಮ ರಾಜ್ಯದ, ದೇಶದ ಕಾನೂನುಗಳು ಬಿಗಿಯಾಗಬೇಕು. ಯಾಕೆಂದರೆ
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ. ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಬೆಂಗಳೂರಿನ ನೀರು ಕಲುಷಿತ ಆಗಿ ತುಂಬ ಕೆಟ್ಟ ನೀರು ಬರೋಕ್ಕೆ ಕಾರಣ ಏನು ಅಂತಂದರೆ, ಬೆಂಗಳೂರಲ್ಲಿ ಸಣ್ಣ ಪುಟ್ಟ ಕೈಗಾರಿಕೆಗಳು ಲಕ್ಷ ಲಕ್ಷಗಳಿವೆ. ಆ ಕೈಗಾರಿಕೆಗಳು ಯಾವುದೇ ರೀತಿಯ ಕೈಗಾರಿಕಾ ನೀತಿಗಳನ್ನ, ಪರಿಸರಕ್ಕೆ ಪೂರಕವಾಗಿರುವಂಥ ಒಂದು ಮಾನದಂಡಗಳನ್ನ ಅಳವಡಿಸ್ಕೊಂಡು ಅದನ್ನು ಸರಿಯಾಗಿ ಟ್ರೀಟ್ ಮಾಡಿ. ಬೆಂಗಳೂರಲ್ಲಿ ಸಣ್ಣ ಪುಟ್ಟ ಕೈಗಾರಿಕೆಗಳು ತುಂಬ ಇದೆ. ಆ ಎಲ್ಲ ಇಂಡಸ್ಟ್ರಿಯಲ್ ಟೌನ್ಗಳಿಂದ ಸಾಕಷ್ಟು ಕಲುಷಿತವಾದ ನೀರನ್ನು ಬಿಡ್ತಾರೆ. ಇದನ್ನು ಪ್ರಶ್ನೆ ಮಾಡಬೇಕಾಗಿರುವಂಥ ಸರ್ಕಾರ ಆಗಲಿ, ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಆಗಲಿ ಕಣ್ಮುಚ್ಕೊಳ್ತಿದೆ. ಲಂಚ ಇಸ್ಕೊಂಡು ಆ ಯಾವುದನ್ನು ಕೂಡ ಅವರು ಗಮನಿಸ್ತಿಲ್ಲ. ಆ ಕಾರಣಕ್ಕೋಸ್ಕರ ಕೆಂಗೇರಿ ಮೋರಿ ಆ ಮಟ್ಟದಲ್ಲಿ ಕಲುಷಿತ ಆಗಿರೋದು, ಅಷ್ಟು ಒಂದು ವಿಷಕಾರಿಯಾಗಿರೋದು. ಆ ಒಂದು ನೀರು ಈ ಒಂದು ಡ್ಯಾಮಿಗೆ ಬಂದು ಇಲ್ಲಿಂದ ಅದು ನೋಡಿ ಈ ಮಾರ್ಗವಾಗಿ ಹರ್ಕೊಂಡು ಕಾವೇರಿ ನದಿ ಸೇರುತ್ತೆ. ಒಂದು ಬೆಂಗಳೂರಿನ 50% ಜನಸಂಖ್ಯೆ ಬಳಸಿ ಯೂಸ್ ಮಾಡಿದಂಥ ನೀರೇ ಇಲ್ಲಿಗೆ ಬರೋದು. ಆ ಕಾರಣಕ್ಕೋಸ್ಕರ ಇಷ್ಟೊಂದು ಕಲುಷಿತವಾಗಿದೆ ಈ ಒಂದು ನದಿ. ಕಾವೇರಿ ನದಿಯಿಂದ ಬಳಸ್ಕೊಂಡಿರುವಂಥ ನೀರು ಮತ್ತೆ ಕಾವೇರಿ ನದಿಗೆ ಬಿಡಬೇಕಾದ್ರೆ ಅದನ್ನು ಟ್ರೀಟ್ ಮಾಡಿ ಒಂದು ಸರಿಯಾದ ರೀತಿಲಿ ಅದನ್ನು ಶುದ್ಧೀಕರಿಸ್ಬಿಡಬೇಕು ಅನ್ನುವಂಥ ನಾಲೆಡ್ಜು ಯಾರಿಗೂ ಇಲ್ಲ. ಪಬ್ಲಿಕ್ಕಿಗೂ ಕೂಡ ನಾವೇನು ಮಾಡ್ತಿದ್ದೀವಿ ಅನ್ನೋ ಅರಿವಿಲ್ಲ. ಎಲ್ಲರೂ ತಾವು ಏನೋ ಸಾಧಿಸ್ತಾ ಇದ್ದೀವಿ, ಏನೋ ಬದುಕ್ತಾ ಇದ್ದೀವಿ ಅನ್ನೋ ಒಂದು ಹುಚ್ಚು ಭ್ರಮೆಯಲ್ಲಿ ಬದುಕ್ತಿದ್ದಾರೆ. ಆದರೆ ಪ್ರಕೃತಿ ಒಂದಲ್ಲ ಒಂದಿನ ಮುನ್ಸ್ಕೊಳ್ಳುತ್ತೆ. ಆವಾಗ ದೊಡ್ಡ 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 ಕಷ್ಟಗಳ ಪ್ರಕೃತಿನೇ ಕೊಡುತ್ತೆ. ಯಾಕೆಂದರೆ ನಾವು ಯಾರಿಗೇನೇ ಕೊಟ್ಟರು ಅದು ವಾಪಸ್ ನಮ್ಗೆ ತಿರುಗಿ ಬರುತ್ತೆ. ಅದಕ್ಕೆ ಪ್ರಕೃತಿಗೆ ನೀವು ಒಳ್ಳೇದು ಕೊಟ್ಟರೆ ಅದು ಒಳ್ಳೇದು ಬರುತ್ತೆ. ಈಗ ಕೆಟ್ಟದ್ದು ಕೊಡ್ತಾ ಇದ್ದೀರಿ ಅಂದರೆ ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ದೊಡ್ಡ ದೊಡ್ಡ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ಯಾಕೆಂದರೆ ನಮ್ಮ ತಾತ ಮುತ್ತಾತಿರು ನಮಗೆ ಒಳ್ಳೆ ಪರಿಸರ ಕೊಟ್ಟಿದ್ದರು, ಆದರೆ ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಒಳ್ಳೆ ಪರಿಸರನ ಕೊಡ್ತಾ ಇಲ್ಲ. ಮುಂದೆ ದೊಡ್ಡ ಗಂಡಾಂತರ ಕಾದಿದೆ ಅಂತ ನಾನು ಎಚ್ಚರಿಸ್ತೀನಿ. ಈ ಹಾರೋಬೆಲೆ ಡ್ಯಾಮಲ್ಲಿ ಹಿಡಿಯುವಂಥ ಮೀನುಗಳಿಂದ ಮಾತ್ರ ಜನಗಳಿಗೆ ಅಪಾಯ ಇಲ್ಲ. ನೋಡಿ, ಇಲ್ಲಿ ಒಂದು ಕೆನಾಲ್ ಇದೆ ನೋಡಿ. ಈ ಕೆನಾಲ್ ನೀರು ಬಳಸ್ಕೊಂಡು ಈ ಸುತ್ತಮುತ್ತ ಒಂದು 7-8 ಗ್ರಾಮದ ಜನತೆ ಬೆಳೆಗಳನ್ನ ಬೆಳೀತಾರೆ. ಆ ಬೆಳೆಗಳು ಕೂಡ ಕ್ಯಾನ್ಸರ್ ಕಾರಕ. ಇದ್ರ ಬಗ್ಗೆ ಯಾವ ಸರ್ಕಾರಗಳಾಗಲಿ, ಯಾವ ನೀರಾವರಿ ತಜ್ಞರಾಗಲಿ ಇದ್ರ ಬಗ್ಗೆ ಯಾಕೆ ಒಂದು ಚಕಾರ ಎತ್ತಿಲ್ಲ, ಯಾಕೆ ತಲೆ ಕೆಡಿಸ್ಕೊಂಡಿಲ್ಲ ಅನ್ನೋದೇ ಒಂದು $1 ಮಿಲಿಯನ್ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾಕೆಂದರೆ ಈಗಾಗಲೇ ದೇಶದಲ್ಲಿ ಕ್ಯಾನ್ಸರ್ ರೋಗಿಗಳು ಕಾಂಗ್ರೆಸ್ ಗಿಡದ ಥರ ಏರ್ತಾನೆ ಇದ್ದಾರೆ. ಕಾಂಗ್ರೆಸ್ ಗಿಡ ಯಾವುದೇ ರೀತಿ ಒಂದು ಗೊಬ್ಬರ ಹಾಕ್ತಾನೆ, ಏನು ನೀರಿಲ್ಲದೇ ಕೂಡ ಅದಾಗದೇ ಬೆಳೆಯುತ್ತೆ. ಅದೇ ರೀತಿ ಕ್ಯಾನ್ಸರ್ ರೋಗಿಗಳು ದೇಶದಲ್ಲಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದ್ದಾರೆ. ಸದುದ್ದೇಶ ಇಟ್ಕೊಂಡು ನಾನು ಈ ಒಂದು ಸ್ಟೋರಿ ಮಾಡಿದ್ದೀನಿ. ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಇನ್ನೂ ಒಂದು ವಿಚಾರ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋಬೇಕು. ಈ ಒಂದು ಅರ್ಕಾವತಿ ಡ್ಯಾಮ್ ಅಥವಾ ಹಾರೋಬೆಲೆ ಡ್ಯಾಮ್ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಯಾದಂಥ DK Shivakumar ಅವರ ಹುಟ್ಟೂರಾದಂಥ ದೊಡ್ಡಾಲಹಳ್ಳಿಯಿಂದ ಕೇವಲ 8 ಕಿಲೋಮೀಟರ್ ದೂರದಲ್ಲಿ ಈ ಒಂದು ಗ್ರಾಮ, ಈ ಒಂದು ಡ್ಯಾಮ್ ಇದೆ. ಒಬ್ಬ ಈ ಭಾಗದ ರಾಜಕಾರಣಿಯಾಗಿ ಇದ್ರ ಬಗ್ಗೆ ಅವರು ಕೂಡ ಒಂದು ಮುಂಜಾಗ್ರತೆ ಕ್ರಮನ ತಗೋಬೋದಿತ್ತು. ಈ ವಿಡಿಯೋನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಏಕೆಂದರೆ ಇದು ಮುಂದಿನ ಒಂದು ದಿನಗಳಲ್ಲಿ ದೊಡ್ಡ ಒಂದು ಆಪತ್ತನ್ನು ತಂದೊಡ್ಡುತ್ತೆ. ಸಾಕಷ್ಟು ಕ್ಯಾನ್ಸರ್ ರೋಗಿಗಳು ಜಾಸ್ತಿ ಆಗ್ತಾರೆ. ಆ ಒಂದು ಸಾಮಾಜಿಕ ಕಳಕಳಿಯಿಂದ ವಿಡಿಯೋ ಮಾಡ್ತಿದ್ದೀನಿ. ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. ಈ ಒಂದು ಅರ್ಕಾವತಿ ಡ್ಯಾಮಿಂದ ಹೊರಟಂಥ ಒಂದು ನೀರು ಇಲ್ಲಿಂದ ಹರ್ಕೊಂಡೋಗಿ ಸಂಗಮಕ್ಕೆ ಸೇರುತ್ತೆ. ಅಂದರೆ ಕಾವೇರಿ ನದಿ ಹತ್ರ ಸಂಗಮ ಆಗುತ್ತೆ. ಅದಕ್ಕೆ ಅಲ್ಲಿ ಸಂಗಮ ಅಂತ ಹೆಸರಿರೋದು. ಧನ್ಯವಾದ ಸ್ನೇಹಿತರೆ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದ.